Hey guys, good morning. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಸಂಡೇ, ನಮ್ಮ ಅಭಿ ಸ್ವಾಮಿಗಳದ್ದು ಇರುಮುಡಿ ಇದೆ. ಹಾಗಾಗಿ ನಾನು ಇವತ್ತು ಸ್ಯಾಟರ್ಡೆ ನೈಟ್ ಅಮ್ಮ ಮನೆಗೆ ಬಂದೆ. ಬೆಳಗ್ಗೆ ಐದೂವರೆ ಆರು ಗಂಟೆ ಅಷ್ಟೊತ್ತಿಗೆ ಪೂಜೆ ಸ್ಟಾರ್ಟ್ ಆಗುತ್ತೆ ಅಂತ. ಇವಾಗ ಟೈಮ್ ಬಂದು ತ್ರೀ ಓ ಕ್ಲಾಕ್. ಸೊ ಇವಾಗ ಎದ್ದಿದ್ದೀನಿ, ನೀರಿಗೆ ಸ್ವಿಚ್ ಹಾಕ್ಕೊಂಡು ಸ್ನಾನ ಮಾಡಿ ಸ್ವಲ್ಪ ಪ್ರಸಾದ ನೈವೇದ್ಯ ಎಲ್ಲ ಮಾಡ್ಕೊಬೇಕು. ನೋಡೋಣ ಹೇಗೆ ಹೋಗುತ್ತೆ ಈ ಡೇ ಅಂತ. ಪೂಜೆ ವ್ಲಾಗ್ ನಿಮ್ಮ ಜೊತೆನೂ ಶೇರ್ ಮಾಡ್ತಿದ್ದೀನಿ. ಸೊ ನೋಡಿ, ಸಪೋರ್ಟ್ ಮಾಡಿ. ಮಾತಾಡಿದೆ ಅಲ್ವಾ, ಗೊತ್ತಾಗ್ತಾ ಇಲ್ಲ. ಮಾತಾಡಿ ಬಿಗ್ ಬಾಸ್ ನೋಡಿ ಮಾತಾಡಿ ಮಲ್ಗೋ ಅಷ್ಟೊತ್ತಿಗೆ ಟ್ವೆಲ್ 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 ತರ್ಟಿ ಆಗಿತ್ತಲ್ವ. ಮತ್ತು ಇವಾಗ ಕಣ್ಬಿಡೋ ಅಷ್ಟೊತ್ತಿಗೆ ಮೂರು ಗಂಟೆ ಆಗಿದೆ. ಎಚ್ಚರಿಕೆ ಎಚ್ಚರಿಕೆನೇ ಇತ್ತು, ಮಲಗಿದ್ನೋ ಇಲ್ವೋ ಅದು ಗೊತ್ತಾಗ್ತಾ ಇಲ್ಲ. Good morning Priya.
Good morning.
ಎದೋಳು, ಕೆಲಸ ಮಾಡಬೇಕು. ಟೈಮ್ ಎಷ್ಟು ತೋರ್ಸು ಹಂಗೆ ನನಗೆ ಸ್ಕ್ರೀನ್ ಲಾಕ್ ಮಾಡಿ ತೋರ್ಸು. ಸೊ ಟೈಮ್ ಬಂದು ತ್ರೀ ಟೆನ್ ಆಗಿದೆ. ಇಬ್ಬರು ಎದ್ದಿದ್ದೀವಿ.
ಟೊಮ್ಯಾಟೊ ಗೊಜ್ಜು, ಬೇಳೆ ರಸಂ, ಹಾಲು ಕಾಯಿ ಕಟ್ಟಿದ್ದೀನಿ. ಸೊ ಚಪಾತಿ ಮತ್ತು ರೈಸ್ ಮಾಡಬೇಕಿದ್ರ ಜೊತೆಗೆ. Hi mummy, good morning.
Good morning.
Hi Priyanka, hi ಲತಾಪಟಿ. ಏನು ಮಾಡ್ತಾರೆ ನಾಯಿ?
ಅಯ್ಯೋ, ಅಟ್ಯಾಕ್ ಮಾಡೋದೊಂದು ಒಂದಲ್ಲೇ ಮಾಡಿರೋದು ಅನ್ಸುತ್ತೆ.
ದೋಸೆ ಎಲ್ಲ ಹೆಂಗಕ್ಕ ನೆನ್ಪು ಮಾಡೋರೆ?
ಅಂದರೆ ಒಬ್ಬೊಬ್ರು ಒಂದೊಂದು ಸ ಇದು ಮಾಡ್ಕೊಡ್ತೀವಿ ಅಂತ ಏನಾದ್ರು ಒಪ್ಕೊಂಡಿರ್ತಾರ ಏನೋ.
ಪೂಜಾರವರೆಲ್ಲನೂ ಕೊಟ್ಟವ್ರೆ ಅನಿಸ್ತೈತೆ.
ಅಂದ್ರೆ ದೇವಸ್ಥಾನ ಅಷ್ಟು ಜನಕ್ಕೆ ಒಂದೇ ಐಟಮ್ ಬಂದೈತಲ್ಲ ಅಲ್ಲಿ. ಉದ್ದಿನವಡೆ ಬಂತ ನಿಮಗೆ? ಉದ್ದಿನವಡೆ ಚೆನ್ನಾಗಿತ್ತು, ಗರ್ಗರಿಯಾಗಿ.
ನನಗೆ ನೆನ್ನೆಗಿಂತ ಮಾಮೂಲಿ ಶನಿವಾರದಲ್ಲಿ ಕೇಸರಿ ಬಾತು ಏನಾದ್ರು ಒಂದು ರೈಸ್ ಬಾತ್ ಕೊಡ್ತಾರೆ.
ಅವಾಗೂ ಊಟನಾ?
ಶನಿವಾರದೊತ್ತು ಒಂದು ಹೂ ಇದಿರುತ್ತೆ, ಪಲಾವ್ ಥರ ಏನಾದ್ರು.
ಸೇಮ್ ಇದೇ ಥರ ಮೇಲೆ.
ಇಲ್ಲ, ಕೈಯಲ್ಲಿ ತಿನ್ನೋದು, ಬಫೆ ಅಲ್ಲಿ ಟೇಬಲಲ್ಲೇ ಬಡಿಸ್ತಾರೆ, ಅದೇ ಚೆನ್ನಾಗಿರುತ್ತೆ.
ಒಂದ್ಸತಿ ನಾನು ನೀನು ಬಾಬಾ ಹೋಗಿದ್ವಲ್ಲ ಆ ಟೆಂಪಲ್ಲ?
ಯಡಿಯೂರು ಹತ್ರ ಕಬಾಬ್ ಮ್ಯಾಜಿಕ್ ಅಂತ ಐತೆ.
ಯಡಿಯೂರು.
ಓಕೆನಾ?
ಮನೆ ಬರ್ಸ್ತಾ
ಮೂರು ಸಾವಿರ ರೂಪಾಯಿಗೆ ಇಷ್ಟು ದೊಡ್ಡ ತಗೊಂಡವಳಂತೆ ಬೊಂಬೆ ಅವಳು ಹೇಳ್ತಾರ
ಅದಾಗ ಇಷ್ಟ ಐಟಿಲ್ವಲ್ಲ ತಗ ನಾವು ತೊಗೊಂಡಿರೋದೊಂದು.
ಏನು ನೆಲದಿಂದನಾ?
ತರ್ಸ್ಕೊಂಡ್ಬಿಟ್ಟವಳೆ ಮನೆಗೆ ಮನೆಗೆ ತಗೊಳೋದ್ಲಕ್ಕ.
ಐತೆ.
ಫಸ್ಟ್ ನೆಲದಿಂದ ಅಂದ್ಲು, ಆಮೇಲೆ ಮೇಲ್ಗಡೆ ಇದ್ದ ಇಷ್ಟು ಐತೆ.
ಇಷ್ಟಿಲ್ವಾ ಒಂದು ಅಮ್ಮ ಅವ್ರ ಮನೆಗೆ ಯಾರು ತೊಗೊಂಡಿದ್ದೀನಿ ನಾನು.
ನಮ್ಮ ಮನೆಗೆ ಏನು ತರಬೇಡ ಮತ್ತೆ ನೀನು.
ಏನಕ್ಕೆ ಅಮ್ಮ ತರಬಾರ್ದ ಅಮ್ಮ ನಿಮ್ಮ ಮನೆಗೆ?
ಅಲ್ಲಿ ಅಲ್ಲ ಕಣ, ಅಲ್ಲಿ ಇಡಿಸ್ತೈತೇನೆ ಅದು?
ಬೇಡ ಅನ್ನಮ್ಮ,
ಅಲ್ಲಿ ಇಡಿಸ್ತದ?
ಅದ್ರ ಮೇಲೆ ಕಿಕ್ಬಿಡ್ತೀವಿ, ಗೋಡೆ ಟಚ್ ಆಗ್ಬಿಡು.
ಅದ್ರ ಮೇಲೆ ಆಗಲ್ಲ, ಅಷ್ಟೈತೆ ಇದು, ಇನ್ನೂ ಎಷ್ಟೈತೆ ಅದು ಐಟಮ್.
ಹ್ಞೂ, ಅದಕ್ಕೆ ಅದು ಇಡಿಸ್ತದ ಅಂದಿದ್ದು.
ಅಕ್ವೇರಿಯಂ ಮೇಲೆ ಇಕ್ಬಿಟ್ರೆ ಗೋಡೆ ಟಚ್ ಆಗುತ್ತಾ?
ಹಾಂ.
ಇಲ್ಲ ಇಲ್ಲ, ಅಷ್ಟೇ ಅಷ್ಟೇ.
ಏನಾದ್ರು ಈಸ್ಕೊಂಡಿರ?
ನಮ್ಮ ಸೋಫಾ ಮೇಲೆ ಒಂದು ಸೋಫಾ ಮೇಲೆ ಕುಂತೈತಮ್ಮ.
ಹ್ಞೂ.
ಹಾಂ,
ನಮ್ಮ ಸೋಫಲ್ಲಿ ಒಂದು ಸೋಫಾ ಕುಂತೈತೆ ಬೊಂಬೆ.
ಅಷ್ಟು ದೊಡ್ಡದಾ?
ಏನ್ಕಿಲ್ಲ ಪ್ರೇಮ.
ನಿಮ್ಮ ಮನೆಗಮ್ಮ.
ಮಣ್ಣಿನ ಬೊಂಬೆನ?
ಇವ್ರು
ನೀವು ಹಾಸಿಗೆ ಮೇಲೆ ಇಲ್ವಲ್ಲ, ಅದಕ್ಕೆ ಫುಲ್ ಹಾಸಿಗೆ ಅವರೇ.
ಸ್ವಾಮಿಗಳೇ, ಸ್ವಾಮಿ ಶರಣಂ.
Ayyappa Sharanam. Hi guys, subscribe to our channel.
ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ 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 ಸ್ವಾಮಿಯೇ
ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ವರ್ಣಮಪ್ಪ ಬಂದೇವಪ್ಪ ಬರ್ತೀವಪ್ಪ ಕಾಪಾಡಪ್ಪ ರಕ್ಷಿಸಪ್ಪ ಗುರುವಿನ್ ಗುರುವೇ ಗುರುವಾಯೂರಪ್ಪ ಕಾನನವಾಸ ಕಾನನವಾಸ ಕಲಿಯುಗ ವರದ ಕಲಿಯುಗ ವರದ ಮೋಹನ ರೂಪ ಮೋಹನ ರೂಪ ಮಹಿಷಿ ಮರ್ದನ ಮಹಿಷಿ ಮರ್ದನ ಮಂಗಳಾತಿ ಪ್ರಿಯನೇ ಮಂಗಳಾತಿ ಪ್ರಿಯನೇ ಇರುಮುಡಿ ಪ್ರಿಯನೇ ಸ್ವಾಮಿಯೇ ಅಯ್ಯಪ್ಪೋ ಕನ್ನಿ ಸ್ವಾಮಿ ರೂಪத்திலே
ಓಡಿ ವರಾರಯ್ಯಪ್ಪ
ಕನ್ನಿ ಸ್ವಾಮಿ ರೂಪத்திலே
ಓಡಿ ವರಾರಯ್ಯಪ್ಪ
ಗುರುಸ್ವಾಮಿ ರೂಪத்திலே
ಓಡಿ ವರಾರಯ್ಯಪ್ಪ
ಗುರುಸ್ವಾಮಿ ರೂಪத்திலே ಅದೋ ವರಾರಯ್ಯಪ್ಪ
ಓಡಿ ವರಾರಯ್ಯಪ್ಪ ಇದೋ ವರಾರಯ್ಯಪ್ಪ
ಅದೋ ವರಾರಯ್ಯಪ್ಪ
ಇದೋ ವರಾರಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ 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 ಅಯ್ಯಪ್ಪ.
ಸ್ವಾಮಿಯೇ ಅಯ್ಯಪ್ಪೋ ಸ್ವಾಮಿಯಪ್ಪ ಶರಣಮಪ್ಪ ವರ್ಣಮಪ್ಪ ಬಂದೇವಪ್ಪ ಬರ್ತೀವಪ್ಪ. ಇನ್ನೊಬ್ರು ಯಾರ್ದು?
ಸ್ವಾಮಿಯೇ ಅಯ್ಯಪ್ಪ
ಅಯ್ಯಪ್ಪ ಸ್ವಾಮಿಯೇ
ಹೋಗ್ರಿ, ಬರಲ್ಲ.
ಸ್ವಾಮಿಯಪ್ಪ ಶರಣಮಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಇದೋ ವರಾರಯ್ಯಪ್ಪ
ಅಯ್ಯಪ್ಪ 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 ಸ್ವಾಮಿಯೇ ಅಯ್ಯಪ್ಪ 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 ಅಯ್ಯಪ್ಪ. ಅದೋ ವರಾರಯ್ಯಪ್ಪ
ಅದೋ ವರಾರಯ್ಯಪ್ಪ
ಇದೋ ವರಾರಯ್ಯಪ್ಪ
ಕನ್ನಿ ಸ್ವಾಮಿ ರೂಪத்தில் ಓಂ ಅಯ್ಯಪ್ಪ
ಓಡಿ ವರಾರಯ್ಯಪ್ಪ.
ಓಂ ಗುರುನಾಥ ಅಯ್ಯಪ್ಪ
ಓಂ ಓಂ ಅಯ್ಯಪ್ಪ
ಓಂ ಗುರುನಾಥ ಅಯ್ಯಪ್ಪ
ಇದೋ ವರಾರ್ ಅಯ್ಯಪ್ಪ
ಅದೋ ವರಾರಯ್ಯಪ್ಪ
ಓಂ ಓಂ ಅಯ್ಯಪ್ಪ
ಓಂ ಗುರುನಾಥ ಅಯ್ಯಪ್ಪ
ಓಂ ಓಂ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ
ಓಂ ಗುರುನಾಥ ಅಯ್ಯಪ್ಪ ಅಯ್ಯಪ್ಪ
ಸ್ವಾಮಿಯೇ
ಶರಣಮಯ್ಯಪ್ಪ. ಸೊ ಹೀಗಿತ್ತು. ಗುರುಸ್ವಾಮಿಗಳು ಬಂದಿದ್ದರು, ನಾವೆಲ್ಲ ಪಾದ ಪೂಜೆ ಮಾಡಿ ಅವರನ್ನು ಬರಮಾಡ್ಕೊಂಡ್ವಿ. ಆನಂತರ ಅಭಿನ ಅವರು ಕರ್ಕೊಂಡೋಗೋದು ಅದು ಪದ್ಧತಿ ಅನ್ ಸಂಪ್ರದಾಯನೋ ಪದ್ಧತಿನೋ ಏನೋ ಅಂತಾರಲ್ಲ ಅದು. ಸೊ ಅಭಿ ಸ್ವಾಮಿಗಳು ಹೊರಟರು ಅವ್ರ ಜೊತೆಗೆ. ಸೊ ಇವ್ರು ಮುಗಿಸಿ ನೆಕ್ಸ್ಟ್ ಯಾರ ಮನೆಯಲ್ಲಿ ಯಾರು ಇರ್ತಾರೋ ಅವ್ರ ಮನೆಗೆ ಹೋಗಿ ಸೇಮ್ ಇದೇ ಪ್ರೊಸೀಜರ್ ಇರುತ್ತೆ. ಆ ಮನೆಯಿಂದನೂ ಅವ್ರನ್ನ ಕರ್ಕೊಂಡು ದೇವಸ್ಥಾನಕ್ಕೆ ಹೊರಡೋದು. ಸೊ ಅದೇ ಇವಾಗ ಆಗಿದ್ದು ಇಲ್ಲಿ. ಅಯ್ಯಪ್ಪ.
ಶರಣಮಯ್ಯಪ್ಪ,
ನೋಡ್ಬೇಡ, ಹಂಗೆ ಹೋಗಪ್ಪ. ಕಾರ್ ಎಲ್ಲೈತೆ?
ಶರಣಮಯ್ಯಪ್ಪ. ಇಷ್ಟು ಚಪಾತಿ ಮಾಡಿಬಿಟ್ಟು ಆಗಲೇ ಸುಸ್ತಂತ ಹೋಗಿ ಕೂತ್ಕೊಬಿಟ್ಟವಳೆ ಇವಳು, ಚಪಾತಿ ಲಟ್ಸೋಳು.
ಅಮ್ಮ, ಅನ್ನದ ಕೈ ಸೌಟೆಲ್ಲ ಅನ್ನದ ಕೈ ಅದೆಲ್ಲ ಹಾಕ್ಬೇಕಮ್ಮ.
ಇಷ್ಟೇ ಗಾಯ್ಸ್, ಇಷ್ಟೇ ಚಪಾತಿ ಲಟ್ಸಿದ್ದು.
ಮತ್ತೆ
ಇದ್ರೊಳಗೆ ಅರ್ಧಕ್ಕೆ ಅರ್ಧ ಲಟ್ಸೋಳು ಅಷ್ಟೇ.
ಅನ್ನಕ್ಕರ್ಧ ಲಟ್ಸಿಲ್ವಾ ಅಲ್ಲಿ?
ಅನ್ನದ ಸೌಟು ಮಮ್ಮ, ಅನ್ನದ ಸೌಟು ಒಂದು ಸಾರು ಒಂಚೂರು.
ಕ್ಲೀನ್ ಮಾಡ್ತಿದ್ದೆ
ತೋರ್ಸು, ಏನು ತಿಂತಾಯಿದ್ದೆ?
ತಟ್ಟೆ ನೋಡ್ಬೇಡ.
ಸಾಕು ತಟ್ಟೆ ಸೈಜು ಹೆಂಗಿದೆ ಟೊಮೆಟೊ ಗೊಜ್ಜು?
ಎರಡು ಚಪಾತಿ, ಟೊಮೊಟೊ ಗೊಜ್ಜು. ನೈಸ್.
ಚೆನ್ನಾಯ್ತಾ? ಉಪ್ಪೆಲ್ಲ ಕರೆಕ್ಟ್ ಆಯಿತಾ? ನೀವು ತಿನ್ನಲ್ವಾ?
ಯಾರು?
ಏನು ರೆಡಿ ಮಾಡ್ಕೊಂಬೇಡ್ರಿ, ಸುಮ್ಮನೆ ಮಾಡೋ ಥರ ಆ್ಯಕ್ಟಿಂಗ್.
ಏನು ಗೊತ್ತಾಗಲ್ಲ ಕಣೆ, ಏನು ಕೆಲಸ ಅವ್ರ ಅಮ್ಮ ಅಂತ.
ನಿಮ್ಮಮ್ಮ ಚೆನ್ನಾಗಿ ಕಲ್ಸೋಳಲ್ಲ ನೋಡು.
ಒಂದ್ಸತಿ ಬಾಗಿಲು ತೆಗ್ದ್ಬಿಟ್ಟಲ್ಲಿ ನೋಡಮ್ಮ ಅಮ್ಮಮ್ಮನ, ಒಂದ್ಸತಿ ನೋಡ್ರಿ.
ನಿಮ್ಮಮ್ಮ ಚೆನ್ನಾಗಿ ಕಲ್ಸೋಳಲ್ಲ.
ಏನು ಮಾಡಿದೆ ಪ್ರಿಯ? ಇಷ್ಟು ಅವಮಾನ ಬರ್ತಾಯಿತ್ತು.
ಸುಮ್ಮನೆ ಲತಕ ಬೆಳಗ್ಗೆನೆ ಬಂದು ಕೆಲಸ ಕೊಡು ಕೆಲಸ ಕೊಡು ಅಂತ ಕೇಳ್ದೆ.
ಅದಕ್ಕೆ.
ತಿರ್ಗಾ ಬಂದ ಜೋರ ನಗಿಬೇಡ.
ಬಾಟ್ಲುಗಳು ಕೊಟ್ಬಿಟ್ಟು ಬಾಟ್ಲಿಗೆ ನೀರು ತುಂಬ್ರಿ.
ಅದಕ್ಕೆ ನಿಮ್ಗೆ ಬೇಜಾರಾಯ್ತಾ?
ಎಷ್ಟು ಎಷ್ಟು ಸೀರಿಯಸ್ ಆಗಿ ಹೇಳಿದ್ಲು
ಅಥವಾ ನಾನು ಏನೋ ಹೇಳ್ಬಾರ್ದು ಕೆಲಸ ಹೇಳಿದ್ದೀನಿ ಅಂತ ಅನಿಸ್ತಾ?
ಅಲ್ಲ, ಎಷ್ಟು ಸೀರಿಯಸ್ ಆಗಿ ಹೇಳಿದ್ಲು ಬಾವ. ಲತಕ ಹಿಡ್ಕೊಂಡು ನಿಂತ್ಕೊಂಡು ನೀರು ಹಿಡಿತೈತೆ, ನನಗೆ ನಗು ಬರ್ತೈತೆ. ಅಯ್ಯೋ ರಾಮ.
ಏನ್ ವಿಡಿಯೋ
ಸೊ ಇವಾಗ ನಾವು ಎಲ್ಲ ಪ್ಯಾಕ್ ಮಾಡಿಕೊಂಡು ಹೊರಟಿದ್ದೀವಿ. ಇದೆಲ್ಲ ಅವ್ರಿಗೆ ಊಟ ಕಳ್ಸೋದಕ್ಕೆ ಸ್ವಾಮಿಗಳಿಗೆ, ಅವ್ರಿಗೆ ನೀರು.
ಹನ್ನೊಂದು ಗಂಟೆಗೆ ಬಂದಿದ್ದು, ಹನ್ನೊಂದು ಗಂಟೆ
ಅಲ್ಲ, ರಾತ್ರಿ ಹನ್ನೊಂದು ಹತ್ತುವರೆಗೆ ಯಾಕೆ ಲಾಂಗ್.
ನಮ್ಮ ಚಿಕ್ಕಪ್ಪ ಹಾಯ್ ಹಾಯ್. ಓ ಸ್ವಾಮಿಯೇ ಅಯ್ಯಪ್ಪ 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 ಅಯ್ಯಪ್ಪ.
ಚಾರಿ ಸ್ವಾಮಿಯೇ ಅಯ್ಯಪ್ಪೋ ಸ್ವಾಮಿ ತಿಂದಕ ತೋಂ ತೋಂ ಸ್ವಾಮಿ ತಿಂದಕ ತೋಂ ತೋಂ.
ಅಯ್ಯಪ್ಪ ಅಯ್ಯಪ್ಪೋ ಸ್ವಾಮಿಯೇ. ಅಯ್ಯಪ್ಪ ತಿಂದಕ ತೋಂ ತೋಂ. ಅಯ್ಯಪ್ಪ ತಿಂದಕ ತೋಂ ತೋಂ.
ವಿಲ್ಲಾಳಿ ವೀರನೇ
ವೀರಮಣಿ ಕಂಠನೇ ವೀರಮಣಿ ಕಂಠನೇ ಭೂಮಿ ಪ್ರಪಂಚನೇ ಭೂಮಿ ಪ್ರಪಂಚನೇ ಅಯ್ಯಪ್ಪೋ ಸ್ವಾಮಿಯೇ.
ವಿಲ್ಲಾಳಿ ವೀರನೇ ಭೂಲೋಕನಾಥನೇ ಭೂಲೋಕನಾಥನೇ ಸ್ವಾಮಿಯೇ ಅಯ್ಯಪ್ಪೋ ನಯ್ಯಭಿಷೇಕಂ ನಯ್ಯಭಿಷೇಕಂ ಕರ್ಪೂರ ದೀಪಂ ಕರ್ಪೂರ ದೀಪಂ ಅವಲಂ ಮಲರಂ ಅವಲಂ ಮಲರಂ ಮುತ್ತಿನ ತೇಂಗಾ ಮುತ್ತಿನ ತೇಂಗಾ ಸ್ವಾಮಿಯೇ ಅಯ್ಯಪ್ಪೋ ಸ್ವಾಮಿಯಪ್ಪ ಶರಣಮಪ್ಪ ವರಣಮಪ್ಪ ವಾರೋಮಪ್ಪ வருவோமಪ್ಪ ಕಾಪಾತಪ್ಪ ಎನ್ಗುರುನಾಥ ಕಾನನವಾಸ ಕಲಿಯುಗವರ್ಧ ಮೌನ ರೂಪ ಮೋಹಿನಿ ಪುತ್ರ ಜ್ಯೋತಿ ಸ್ವರೂಪ ಏಕಾಂತ ರೂಪ ಸ್ವಾಮಿಯೇ ಅಯ್ಯಪ್ಪೋ ಭಗವಾನೇ ಭಗವಾನೇ ದೇವನೇ ದೇವನೇ ಈಶ್ವರನೇ ಈಶ್ವರನೇ ಸ್ವಾಮಿಯೇ ಅಯ್ಯಪ್ಪೋ ಸ್ವಾಮಿ ಮಾರೇ ಸ್ವಾಮಿ ಮಾರೇ ಅಯ್ಯಪ್ಪ ಮಾರೇ ಅಯ್ಯಪ್ಪ ಮಾರೇ ಭಗವಾನ್ ಮಾರೇ ಭಗವಾನ್ ಮಾರೇ ದೇವನ್ ಮಾರೇ ದೇವನ್ ಮಾರೇ ಸ್ವಾಮಿಯೇ ಅಯ್ಯಪ್ಪೋ எப்ப போறோம் எப்ப போறோம் யாரை காண யாரை காண சுவாமியை கண்டால் சுவாமியை கண்டால் சுவாமியே ஐயப்போ சுவாமியப்பா சரணமப்பா வரணமப்பா வாரோமப்பா வருவோமப்பா காப்பாத்தப்பா என் குருநாதா சத்குருநாதா குருவின் குருவே குருவாயூரப்பா ರಕ್ಷಿಸಪ್ಪ ಬರ್ತೀವಪ್ಪ ಕಾಪಾಡಪ್ಪ ನೀನೇ ರಕ್ಷೆ ನೀನೇ ದೀಕ್ಷೆ ಸ್ವಾಮಿ ಅಯ್ಯಪ್ಪೋ ಕಾನನವಾಸ ಕಲಿಯುಗ ವರ್ಧ ಮೌನ ರೂಪ ಎರಿಮಲೆ ವಾಸ ಕರಿಮಲೆ ವಾಸ ಅರ್ಧಾವಾಸ ಪಂಪಾವಾಸ ಪಂದಳರಾಜ ರಾಜಾಧಿರಾಜ ರಾಜಕುಮಾರ ಭೂಲೋಕನಾಥ ಭೂಮಿ ಪ್ರಪಂಚ ಜ್ಯೋತಿಸ್ವರೂಪ ಏಕಾಂತ ರೂಪ ಮೋಹನ ರೂಪ ಮೋಹಿನಿ ಪುತ್ರ ಮಹಿಷಿ ಮರ್ದನ ಸ್ವಾಮಿಯೇ.
ಸ್ವಾಮಿಗೆ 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 ಅಯ್ಯಪ್ಪೋ ಸ್ವಾಮಿಯೇ ಅಯ್ಯಪ್ಪ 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 ಅಯ್ಯಪ್ಪೋ ಸ್ವಾಮಿಯೇ ಭಗವತಿಯೇ ಭಗವತಿಯೇ ದೇವಿಯೇ ದೇವಿಯೇ ಈಶ್ವರಿಯೇ ಈಶ್ವರಿಯೇ ಅಯ್ಯಪ್ಪೋ ಸ್ವಾಮಿಯೇ ಅಯ್ಯಪ್ಪ ಮಾಲೆ ಅಯ್ಯಪ್ಪ ಮಾಲೆ ಸ್ವಾಮಿ ಮಾಲೆ ಸ್ವಾಮಿ ಮಾಲೆ ಭಗವತಿ ಮಾಲೆ ಭಗವತಿ ಮಾಲೆ ದೇವಿ ಮಾಲೆ ದೇವಿ ಮಾಲೆ ಅಯ್ಯಪ್ಪೋ ಸ್ವಾಮಿಯೇ எப்ப போறோம் எப்ப போறோம் ಸ್ವಾಮಿಯ ಕಾಣ ಸ್ವಾಮಿಯ ಕಾಣ ಮೋಕ್ಷಂ ಗೆಟ್ಟು ಮೋಕ್ಷಂ ಗೆಟ್ಟು ಅಯ್ಯಪ್ಪೋ ಸ್ವಾಮಿಯೇ ಅಯ್ಯಪ್ಪ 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 ಅಯ್ಯಪ್ಪೋ ಸ್ವಾಮಿಯೇ ಅಯ್ಯಪ್ಪ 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 ಅಯ್ಯಪ್ಪ
ಅಯ್ಯಪ್ಪ
ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ ಶರಣಯ್ಯಪ್ಪ.
ವಾರಣೇ
ಶರಣಮಯ್ಯಪ್ಪ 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 ಶರಣಮಯ್ಯಪ್ಪ
ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಶರಣಮಪ್ಪ ದೇವಪ್ಪ ಸತ್ಯವಪ್ಪ ಕಾಪಾಡಪ್ಪ ರಕ್ಷಿಸಪ್ಪ ಗುರುವಿನ್ ಗುರುವೇ ಗುರುವಾಯೂರಪ್ಪ ಕಾನನವಾಸ ಕಾನನವಾಸ.
ಸ್ವಾಮಿಯೇ ಅಯ್ಯಪ್ಪ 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 ಅಯ್ಯಪ್ಪ.
ನೋಡಿ ನೋಡಿ ಬೇಜಾರಾಗೈತೆ. ಚೇತನ ಝೂಮ್ ಹಾಕ್ರಿ.
ಕೇಸರಿಬಾತ್, ವಡೆ, ಪಲಾವ್,
ಡಿಪ್ಪಿಂಗ್ ಚಟ್ನಿ, ವಡೆ.
ಚಟ್ನಿ ಬಿಟ್ಬಿಡಿ.
ಕೂಗ್ರಿ, ಕೂಗು ಮಮ್ಮ. ಅಲ್ಲೋಡು, ಕೂಗಲ್ವಂತೆ ಅಕ್ಕ.
ಶರಣಮಯ್ಯಪ್ಪ.
ಅಲ್ಲೋಡಕ್ಕ, ಕೂಗ್ರಿ ಅಂತೆ. ಕೂಗ್ ಮಮ್ಮ ಅಂದ್ರೆ ಕೂಗಲ್ವಂತೆ.
ಅಯ್ಯೋ ಆಂಟಿ ಬಾಯ್ ಅಂದ್ರೆ
ಶರಣಮಯ್ಯಪ್ಪ.
ಮುಂದೆ ಬರ್ತೈತೆ ಗಾಡಿ. ಮಾರ್ಗ ವ್ಲಾಗ್ ವ್ಲಾಗ್ ಮಾರ್ಗ ಜಾಗ ಬಿಡ್ಬೇಕು ವ್ಲಾಗ್ಗೆ.
ಅಕ್ಕ, ಇದ್ರ
ಇರ್ಲಿ ಇರ್ಲಿ.
ಅದ್ರಲ್ಲೇ
ಬಾಲು ಕಾರಲ್ಲಿ ಆಯ್ತಾ?
ನಾಲ್ಕನೇ ಕ್ರಾಸಲ್ಲಿ ಐತೆ. ಏ ಅಂಕಲ್, ತಗೋಬರಕ್ ಹೋದ್ರು.
ಅಯ್ಯಪ್ಪ, ಏನ್ ಅಣ್ಣನ್ ಕಾಲ್ ಹಂಗಾಗೈತೆ?
ಅಯ್ಯಪ್ಪ,
ಬರುತ್ ನೋಡು, ಅದೇ ಇದು ನಟ್.
ಏನಾಗೈತೆ? ಎಲ್ಲ ಇಲ್ಲಿ ಪಾರ್ಸಲ್ ಮಾಡ್ತಾಯಿದ್ರೆ. ನಮ್ಮ ಮನೆ ನೋಡಿ ಹೆಂಗೆ ಕೂತವ್ರು ಇಲ್ಲಿ ರೋಡಲ್ಲಿ. ಇವರೇ ವ್ಲಾಗರು. ಆ ಕಡೆ ಅವ್ರ ಅಭಿ ಸ್ವಾಮಿಗಳು. ಬಾಯ್ ಅಭಿ ಸ್ವಾಮಿ, ಹುಷಾರು. ಸ್ವಾಮಿ ಶರಣಂ, ಹುಷಾರ್. ಶರಣಮಯ್ಯಪ್ಪ ಶರಣಮಯ್ಯಪ್ಪ ಶರಣಮಯ್ಯಪ್ಪ. Bye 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 bye.
ಹೇಳ್ತಾ ಇದ್ದೀರಾ?
ಇಲ್ಲ.
ದೇವ್ರಿಗಲ್ವಾ?
ಅವ್ರು ಹೋಗಿ ಬರೋ ತನಕ ಒಂಥರ.
ಬ್ಯಾಗು ಅಮ್ಮಮ್ಮ.